ಏಕಾದಶಿಯ ಮಹತ್ವ ಮತ್ತು ಅದನ್ನು ಆಚರಿಸುವ ವಿಧಾನದ ಬಗ್ಗೆ. ವೈಕುಂಠ ಏಕಾದಶಿಯ ವಿಶೇಷತೆಗಳು. ಈ ದಿನ ವೈಕುಂಠದ ಉತ್ತರ ದ್ವಾರ ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ದೇವಸ್ಥಾನಗಳಲ್ಲಿ ನಿರ್ಮಿಸುವ ವಿಶೇಷ ದ್ವಾರದ ಮೂಲಕ ಸಾಗುವುದು ಏಳು ಜನ್ಮಗಳ ಪಾಪವನ್ನು ಕಳೆಯುತ್ತದೆ ಎಂಬ ಪ್ರತೀತಿ ಇದೆ. ಸಾಮಾನ್ಯವಾಗಿ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅಧಿಕ ಮಾಸ ಬಂದಾಗ ಒಟ್ಟು ಇಪ್ಪತ್ತಾರು ಏಕಾದಶಿಗಳು ಇರುತ್ತವೆ. ಎಲ್ಲ ಏಕಾದಶಿಗಳಿಗಿಂತ ವೈಕುಂಠ ಏಕಾದಶಿಯು ಅತ್ಯಂತ ಶ್ರೇಷ್ಠ ಮತ್ತು ಹೆಚ್ಚು ಫಲದಾಯಕ ಎಂದು ನಂಬಲಾಗಿದೆ. ವೈಕುಂಠ ಏಕಾದಶಿಯಂದು ಭಗವಾನ್ ವಿಷ್ಣುವು ಮುಕ್ಕೋಟಿ ದೇವತೆಗಳಿಗೆ ದರ್ಶನ ನೀಡುತ್ತಾನೆ ಎಂಬ ನಂಬಿಕೆಯಿದೆ. ಇಲ್ಲಿ ಮೂವತ್ಮೂರು ಕೋಟಿ ಎಂದರೆ ಮೂವತ್ಮೂರು ಪ್ರಕಾರದ ದೇವತೆಗಳು ಎಂದು ಅರ್ಥೈಸಲಾಗಿದೆ. ಹನ್ನೆರಡು ಆದಿತ್ಯರು, ಎಂಟು ವಸುಗಳು, ಹನ್ನೊಂದು ರುದ್ರರು, ಎರಡು ಅಶ್ವಿನಿ ಕುಮಾರರು, ಹೀಗೆ ಒಟ್ಟು ಮೂವತ್ಮೂರು ವರ್ಗದ ಪ್ರಮುಖ ದೇವತೆಗಳನ್ನು ಮುಕ್ಕೋಟಿ ದೇವತೆಗಳು ಎಂದು ಕರೆಯಲಾಗುತ್ತದೆ. ಉಪವಾಸ ಮಾಡುವ ಮೂರು ವಿಧಾನಗಳು. ಏಕಾದಶಿ ವ್ರತವನ್ನು ಶಕ್ತಿಯನುಸಾರ ಮೂರು ರೀತಿ ಮಾಡಬಹುದು. ನಿರ್ಜಲ ಏಕಾದಶಿ, ನೀರನ್ನು ಕುಡಿಯದೆ ಮಾಡುವ ಕಠಿಣ ಉಪವಾಸ. ಇದು ಅತ್ಯಂತ ಹೆಚ್ಚು ಫಲ ನೀಡುತ್ತದೆ. ಜಲ ಉಪಹಾರ, ಕೇವಲ ನೀರನ್ನು ಕುಡಿದು ಉಪವಾಸ ಮಾಡುವುದು. ಲಘು ಉಪಹಾರ, ಹಣ್ಣು ಮತ್ತು ಹಾಲನ್ನು ಸೇವಿಸಿ ಉಪವಾಸ ಮಾಡುವುದು. ದ್ವಾದಶಿ, ಮರುದಿನ ಸೂರ್ಯೋದಯದ ನಂತರ ಪಾರಣೆ, ಉಪವಾಸ ಬಿಡುವುದು ಮಾಡುವ ಮೂಲಕ ವ್ರತ ಪೂರ್ಣಗೊಳ್ಳುತ್ತದೆ. ಒಂದು ಕುತೂಹಲಕಾರಿ ಅಂಶ, ವೈಕುಂಠ ಏಕಾದಶಿಯ ದಿನದಂದು ನಮ್ಮ ಆಹಾರದಲ್ಲಿ ಅಕ್ಕಿಯನ್ನು, ಅನ್ನ ಬಳಸಬಾರದು ಎಂದು ಹೇಳಲಾಗುತ್ತದೆ. ಪೌರಾಣಿಕವಾಗಿ ಈ ದಿನ ಅಕ್ಕಿಯಲ್ಲಿ ಮುರ ಎಂಬ ರಾಕ್ಷಸನು ವಾಸಿಸುತ್ತಾನೆ ಎಂಬ ನಂಬಿಕೆ ಇದ್ದರೆ, ವೈಜ್ಞಾನಿಕವಾಗಿ ಈ ದಿನ ಅನ್ನ ಸೇವನೆ ಜೀರ್ಣಕ್ರಿಯೆಯ ಮೇಲೆ ಒತ್ತಡ ಹೇರುತ್ತದೆ ಎನ್ನಲಾಗುತ್ತದೆ. ಮುಖ್ಯ ಉದ್ದೇಶ, ಈ ದಿನ ವೈಕುಂಠದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆಯಿದೆ. ಪೂರ್ತಿ ದಿನ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಉಪವಾಸ ಮಾಡುವುದರಿಂದ ವೈಕುಂಠ ಪ್ರಾಪ್ತಿಯಾಗುತ್ತದೆ ಮತ್ತು ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ ಎಂಬುದು. ಪವಿತ್ರ ದಿನದಂದು ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಇಷ್ಟಾರ್ಥ ಸಿದ್ಧಿಯಾಗುತ್ತದೆ.